ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಮಸ್ತೆ friends, welcome back to my channel. ಬೆಳಗಿನ ಶುಭೋದಯಗಳು. ನಿಮಗೆ ಪ್ರತಿನಿತ್ಯವೂ ಕೂಡ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಖಂಡಿತವಾಗ್ಲೂ ಕೂಡ ಕೊಡ್ತಾನೆ ಬರ್ತಾಯಿದ್ದೀನಿ. ವಿತ್ ಪ್ರೂಫ್ ಕೂಡ ಮೇಂಟೈನ್ ಮಾಡ್ತಾ ಬರ್ತಾಯಿದ್ದೀನಿ. ನಾನು ಈ ಒಂದು ವಿಡಿಯೋ ನಿಮಗೆ ತುಂಬ ಮುಖ್ಯವಾದ ವಿಡಿಯೋ. ಇದನ್ನು ನೀವು ಗುಡ್ ನ್ಯೂಸ್ ಅಂತಲೂ ಕನ್ಸಿಡರ್ ಮಾಡ್ತಿರೋ ಅಥವಾ ಏನು ಮಾಡ್ತಿರೋ ನಂಗೆ ಗೊತ್ತಿಲ್ಲ. ಬಟ್ ನಾನು ನಿನ್ನೆ ಮೊನ್ನೆ ವಿಡಿಯೋಗಳಲ್ಲಿ ಈಗ ಆಲ್ರೆಡಿ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಾಗೆ ಹೊಸ ಒಂದು ನಿಯಮವನ್ನು ತೆಗೆದುಕೊಳ್ಬೋದಾ, ಈ ರೀತಿ ಚರ್ಚೆಗಳು ನಡೀತಾ ಇದೆ, ಇದನ್ನು ಮಾಧ್ಯಮದಲ್ಲಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಬಟ್ ಖಂಡಿತವಾಗ್ಲೂ ಈ ಒಂದು ವಿಷಯ ನಿಮಗೆ ಇದು ರಾಜ್ಯ ಸರ್ಕಾರ ಈಗ ಆಲ್ರೆಡಿ ನಿಮಗೆ ಯೋಜನೆಗಳನ್ನು ಮತ್ತು gruhalakshmi ಯೋಜನೆಯನ್ನು, ಎಸ್ಪೆಷಲಿ gruhalakshmi ಯೋಜನೆ ಮತ್ತು ಯುವ ನಿಧಿ ಯೋಜನೆ, ಅನ್ನಭಾಗ್ಯ ಯೋಜನೆಗಳು ಏನು ಹಣ ಬರೋದು ಬಾಕಿ ಇದೆ ಅದರ ಸಲುವಾಗಿ ಮಾಡ್ತಕ್ಕಂಥ ಕೆಲಸ. ಹಾಗಾಗಿ ಏನು ಮಾಡಿದೆ ಸರ್ಕಾರ, ಏನು ಎಲ್ಲ ಡೀಟೇಲ್ಸನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೇನೆ. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋನ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಹಾಗಾದರೆ ಏನು ಮಾಡ್ತಾ ಇದೆ ಈಗ ಆಲ್ರೆಡಿ ನಿಮಗೆ ಹತ್ತು ಕಂತುಗಳು gruhalakshmi ಹಣ ಬಂದಿದೆ, ಮಾರ್ಚ್ ತಿಂಗಳವರೆಗೆ ಅನ್ನಭಾಗ್ಯ ಹಣ ಬಂದಿದೆ. ಈಗ ಹನ್ನೊಂದನೇ ಕಂತಿಗೆ ಸಂಬಂಧಪಟ್ಟಾಗೆ ಈಗ ಕೆಲವೊಂದು ಜನರಿಗೆ, ಓಕೆನಾ, ಅದು ಹನ್ನೊಂದನೇ ಕಂತು ಕೆಲವು ಟ್ರಯಲ್ ಅಂತ ಹೇಳಿ ಒಂದು ಐದರಿಂದ ಆರು ಪರ್ಸೆಂಟ್ ಜನ, ಅಂದರೆ ಈಗ ಒಂದು ಆರರಿಂದ ಏಳು ಲಕ್ಷ ಜನರಿಗೆ gruhalakshmi ಹನ್ನೊಂದನೇ ಕಂತು ಬಂದಿದೆ ಅಂತ ಹೇಳಿ ಈಗ ಆಲ್ರೆಡಿ ನಿಮಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ. ಅದು ಟ್ರಯಲ್ ಬಿಡುಗಡೆ ಅಷ್ಟೇ, ರಿಯಲ್ಲಾಗಿ ಇನ್ನೂ ಬಿಡುಗಡೆ ಆಗಿಲ್ಲ. ಬಟ್ ಅದು ಬಹಳ ದಿನಗಳ ಹಿಂದೆ ಬಂದ್ಬಿಟ್ಟು ಸ್ಟಾಪ್ ಆಗಿದೆ. ದಯವಿಟ್ಟು ಸ್ನೇಹಿತರು ಅರ್ಥ ಮಾಡ್ಕೊಳ್ಳಿ. ಕೆಲವರು ಬಿಡುಗಡೆ ಆಗಿ ಸ್ಟಾಪ್ ಆಗಿದೆ ಅಂದ ತಕ್ಷಣ ಯಾವುದೂ ಬಿಡುಗಡೆ ಆಗಿಲ್ಲ, ಎಲ್ಲ ಫೇಕ್ ನ್ಯೂಸ್ ಅಂತ ಹೇಳಕ್ಕೆ ಹೋಗ್ಬೇಡಿ. ನೀವು ಗಮನಿಸ್ಬೋದು, ನಮ್ಮ ವಿಡಿಯೋದಕ್ಕೆ ಸುಮಾರು ವಿಡಿಯೋಗಳ ಹಿಂದೆ ನೀವು ಗಮನಿಸಿ ನೋಡಿದಾಗ ನಮಗೆ ಹಣ ಬಂದಿದೆ ಅಂತ ಆವಾಗ ಕಮೆಂಟ್ ಮಾಡ್ತಾಯಿದ್ರು. ಈಗ ಪ್ರತಿ ಈಗ ರೀಸೆಂಟಾಗಿ ಪ್ರತಿನಿತ್ಯ ಯಾರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇಲ್ಲ, ಓಕೆನಾ, ಹನ್ನೊಂದನೇ ಕಂತು ಬಂದಿದೆ ಅಂತ. ಇದುವರೆಗೂ ಕೂಡ ನಿಮಗೆ ಹನ್ನೊಂದನೇ ಕಂತಿನ ಲೈವ್ ಅಪ್ಡೇಟನ್ನು ಕೊಡಬೇಕು ಅಂದರೆ ಅವರೇನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಜೂನ್ ಇಪ್ಪತ್ತೆಂಟನೇ ತಾರೀಕು ಏನು ಜೂನ್ ಮೂವತ್ತರ ಒಳಗಡೆ ಬಿಡುಗಡೆ ಆಗುತ್ತೆ ಅಂತ ಅಪ್ಡೇಟ್ ಕೊಟ್ಟಿದ್ದು, ಹಣ ಆಲ್ರೆಡಿ ಟ್ರೆಜರಿಗೆ ಬಂದಿದೆ ಅಂತ. ನಾವು ಕೂಡ ಟ್ರೆಜರಿಗೆ ಬಂದಿದೆ ಅಂದಾಗ ಇನ್ನೇನು ಫ ಕೊನೆಯ ಹಂತ ಅದು, ಹನ್ನೊಂದನೇ ಕಂತು ಇನ್ನು ಸದ್ಯದಲ್ಲೇ ಬಿಡುಗಡೆ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಂದರೆ ಈಗ ಅವರು ಜೂನ್ ಮೂವತ್ತರೊಳಗಡೆನೇ ಬಿಡುಗಡೆ ಆಗುತ್ತೆ ಅಂತ ಹೇಳಿದಾಗ ಆಗಿಲ್ಲ ಅಂದಾಗ ಒಂದು ಎರಡನೇ ತಾರೀಕು ಬಿಡುಗಡೆ ಆಗತ್ತೆ ಬಿಡಪ್ಪ, ಏನೂ ಪ್ರಾಬ್ಲಮ್ ಇಲ್ಲ, ಒಂದಿನ ಹೆಚ್ಚು ಕಡಿಮೆ ಜೂನ್ ಮೂವತ್ತರೊಳಗಡೆನೇ ಆಗುತ್ತೆ ಅಂತ ಹೆಂಗೆ ನಾವು ಹೇಳೋಕ್ಕಾಗುತ್ತೆ. ಬಟ್ ಆ ಆ ಟೈಮಿಗೂ ಕೂಡ ಆಗಲಿಲ್ವಲ್ಲ, ಒಂದನೇ ತಾರೀಕು ಎರಡನೇ ತಾರೀಕು ಆಗ್ಬೋದು ಅಂತ. ಬಟ್ ಆದರೆ ಆಗಲಿಲ್ಲ. ಈಗ ಆಲ್ರೆಡಿ ಜೂನ್ ಆರನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಇವತ್ತು, ಹಾಂ ಜೂನ್ ಸಾರಿ ಜುಲೈ ಆರನೇ ತಾರೀಕು, ಜೂನ್ ಅಲ್ಲ ಜುಲೈ ಆರನೇ ತಾರೀಕು ಬಂದಿದೆ. ಇನ್ನೂ ಕೂಡ ಹನ್ನೊಂದನೇ ಕಂತು ಬಿಡುಗಡೆ ಆಗಿಲ್ಲ. ಯಾಕೆ ಆಗಿಲ್ಲ ಅಂತ ನೋಡೋದಾದರೆ, ಈಗ ಮಾಧ್ಯಮದಲ್ಲಿ ಬಿತ್ತರವಾಗ್ತಕ್ಕಂಥ ಸುದ್ದಿಯನ್ನು ನೀವು ಗಮನಿಸಿದಾಗ ನಿಮ್ಗೇನು ಅನಿಸುತ್ತೆ ಅಂದರೆ, ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಕೊಡಬೇಕು, ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಮುಂದುವರಿಸಬೇಕು ಅನ್ನೋ ಆಲೋಚನೆ ಅಂತೂ ಖಂಡಿತವಾಗ್ಲೂ ಕೂಡ ಇದೆ. ಓಕೆನಾ? gruhalakshmi ಯೋಜನೆ ಬಂದಿಲ್ಲ. gruhalakshmi ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಹತ್ತು ಕಂತು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ. ಮೇ ತಿಂಗಳವರೆಗೂ ಕೊಟ್ಟಿದ್ದಾರೆ, ಜೂನ್ ತಿಂಗಳಿಂದ ಮಾತ್ರ ಕೊಡೋದು ಬಾಕಿ ಇದೆ. ಅದು ನಿಮಗೆ ಜುಲೈ ಇಪ್ಪತ್ತರವರೆಗೂ ಟೈಮ್ ಇದೆ. ಯಾಕೆಂದರೆ ಜುಲೈ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದನೇ ತಾರೀಕುವರೆಗೂ ಕೆಲವೊಮ್ಮೊಮ್ಮೆ ಬಂದಿರೋದು ಕೂಡ ಇದೆ. ಯಾಕೆಂದರೆ ಈ ತಿಂಗಳ ಹಣ ಮುಂದಿನ ತಿಂಗಳು ಇಪ್ಪತ್ನಾಲ್ಕು ಈ ಹದಿನೈದು ತಾ ಹದಿನೈದನೇ ತಾರೀಕು ಮೇಲ್ಗಡೆನೇ ಯೂಶ್ವಲಿ ಬರೋದು. ಬಟ್ ಆ ರೀ gruhalakshmi ಯೋಜನೆ ಈಗ ಆಲ್ರೆಡಿ ಎರಡು ತಿಂಗಳಿಂದ ಹಣ ಬರದೇ ಇರೋದ್ರಿಂದ ಜನರಿಗೆ ಜನರಿಗೆ ಈ ಡೌಟು ಮೈಂಡಲ್ಲಿ ಶುರುವಾಗಿದೆ. ಓಕೆನಾ? ಬಟ್ ಆದರೆ ಈಗ ರಾಜ್ಯ ಸರ್ಕಾರ ಈಗೇನು ಮಾಡಿದೆ ಅಂದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡವರ ಪಂಗಡದವರ ಅಭಿವೃದ್ಧಿಗಾಗಿ ಮೀಸಲಾಗಿಟ್ಟ ಸುಮಾರು ಹದಿನಾಲ್ಕು ಕೋಟಿ ಹದಿನಾಲ್ಕು ಸಾವಿರ ಕೋಟಿ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದೆ ಅಂಥೇಳಿ ನ್ಯೂಸ್ನಲ್ಲಿ ಅಪ್ಡೇಟು ಬರ್ತಾ ಇದೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಕೊಡಬೇಕು ಅಂತ ಹೇಳಿ ಬೇರೆ ನಿಗಮದ, ಓಕೆನಾ, ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮ, ಓಕೆನಾ, ಅಭಿವೃದ್ಧಿ ನಿಗಮ ಅನ್ನೋಕ್ಕಿಂತ ಎಸ್ ಸಿ ಎಸ್ ಟಿ ದೀನದಲಿತರ ಅಭಿವೃದ್ಧಿಗಾಗಿ ಮೀಸಲಾಗಿಟ್ಟಿರ್ತಕ್ಕಂಥ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ, ಓಕೆನಾ, ಇಷ್ಟೇ ಅಂತ ಪಕ್ಕಾ ನ್ಯೂಸ್ದಲ್ಲಿ ಬಂದಿರೋದು. ನಿಮಗೆ ಅಪ್ಡೇಟ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಇಷ್ಟು ಹಣವನ್ನು ದೀನದಲಿತರ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿಗಾಗಿ ಬಳಕೆ ಮಾಡ್ತಾ ಇದೆ. ಅವರು ಸಮರ್ಥನೆ ಮಾಡ್ಕೊಳ್ತಾ ಇರೋದು, ನಾವು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗದ ಪಂಗಡದವರಿಗೂ ಉಚಿತವಾಗಿ ಕರೆಂಟ್ ವಿದ್ಯುತ್ತನ್ನು ಕೊಡ್ತಾ ಇದ್ದೀವಿ, ಅವರಿಗೂ ಸಹ ನಾವು ಉಚಿತವಾಗಿ ಬಸ್ ಪ್ರಯಾಣ ಕೊಡ್ತಾ ಇದ್ದೀವಿ, ಅವರಿಗೂ ಸಹ ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಕೊಡ್ತಾ ಇದ್ದೀವಿ, ಅಕ್ಕಿ ಜೊತೆಗೆ ಹಣ ಕೊಡ್ತಾ ಇದ್ದೀವಿ, ಅವರಿಗೂ ಸಹ ನಾವು gruhalakshmi ಹಣವನ್ನು ಕೊಡ್ತಾ ಇದ್ದೀವಿ. ಈ ಗ್ಯಾರಂಟಿಗಳೇ ಈ ಗ್ಯಾರೆ ಐದು ಗ್ಯಾರಂಟಿಗಳ ಲಾಭವನ್ನು ಎಲ್ಲ ಪಂಗಡದವರು ಕೂಡ ಪಡ್ಕೊತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ತಪ್ಪೇನಿದೆ ಅಂಥೇಳಿ ಅವರು ಕೂಡ ಇದ್ರ ಬಗ್ಗೆ ಸರ್ಕಾರದವರು ನಾವು ಮಾಡ್ತಾ ಇರೋದು ಸರಿ ಅಂಥೇಳಿ ಅವರು ಸಮರ್ಥನೆಯನ್ನು ಮಾಡ್ಕೊತಾ ಇದ್ದಾರೆ. ಬಟ್ಟು ಈಗ ರಾಜ್ಯ ಸರ್ಕಾರ ಅಂದಾಗ ಹಿಂದುಳಿದ ವರ್ಗದವರ ಅಭಿವೃದ್ಧಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿ ಮತ್ತು ಬೇರೆ ಬೇರೆ ಎಲ್ಲ ಒಂದು ವರ್ಗಕ್ಕೆ ಮಕ್ಕಳ ಸ್ಕಾಲರ್ಶಿಪ್ ಹಣ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಒಂದು ಫಂಡನ್ನು ಅಂಥೇಳಿ ಆಲ್ರೆಡಿ ರಿಸರ್ವ್ ಇಟ್ಟಿರುತ್ತೆ ಸರ್ಕಾರ. ಬಟ್ ಎಲ್ಲೋ ಒಂದು ಕಡೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹಣ ವಿನಿಯೋಗ ಮಾಡಲಿಕ್ಕೆ ಶಾರ್ಟೇಜ್ ಬಂದಾಗ ಬೇರೆ ಒಂದು ನಿಗಮದ ಹಣವನ್ನು ಇದಕ್ಕೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಸರಿನಾ? ನನ್ನ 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 ಅಭಿಪ್ರಾಯದ ಪ್ರಕಾರ ಎಲ್ಲ ವರ್ಗದ ಜನರು ಬೆನಿಫಿಟ್ ತೊಗೊಳೋದ್ರಿಂದ ಇದು ಸರಿ ಅಂತ ಅನಿಸ್ಬೋದು, ಓಕೆನಾ? ರಾಜ್ಯ ಸರ್ಕಾರದ ಏನೋ ಅವರೇನು ಬೇರೆದಕ್ಕೇನು ಯೂಸ್ ಮಾಡ್ತಾ ಇಲ್ಲ, ಇದನ್ನು ಗ್ಯಾರಂಟಿ ಯೋಜನೆಗಳಿಗೆ ಅಂತ ವಿನಿಯೋಗಿಸ್ತಾ ಇದ್ದಾರೆ. ಬಟ್ ಸರಿನೋ ತಪ್ಪೋ ಇದು ನಿಮಗೆ ಬಿಟ್ಟಿದ್ದು. ನನ್ನ ಈಗ ನೀವೇನನ್ಸುತ್ತೆ, ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ? ಬೇರೆ ಬೇರೆ ನಿಗಮದ ಬೇರೆ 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 ನಿಗಮಕ್ಕೆ ಇಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ನೋದ್ರ ಬಗ್ಗೆ ನೀವು ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಕೆಲವೊಬ್ಬೊಬ್ಬರು ಬಂದುಬಿಟ್ಟು ನಾನು ಮಾಡೋ ವಿಡಿಯೋ ಎಲ್ಲ ಫೇಕು, ಇವರು ದಿನ ಅದನ್ನು ಹೇಳೋದು ಇದನ್ನು ಹೇಳೋದು, ಇದೆಲ್ಲ ಫೇಕ್ ಇನ್ಫಾರ್ಮೇಷನ್ ಅಂತ ಕಮೆಂಟ್ ಮಾಡೋರಿಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡಿ. ಇದು ನಿನ್ನೆ ಬಂದಿರತಕ್ಕಂಥ ಹೊಸ ಅಪ್ಡೇಟು. ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ, ಅವರ ಒಂದು ನಿಗಮದ ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನು ಬಳಸ್ಕೊಂಡಿರ್ತಕ್ಕಂಥದ್ದು ಸತ್ಯ. ಬಟ್ ಇದರಲ್ಲಿ ಒಂದು ಗುಡ್ ನ್ಯೂಸ್ ಅಂದರೆ ನಿಮಗೆ ಇದು ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡುವ ಸಲುವಾಗಿ ಅಂತಲೇ ಇದರಲ್ಲಿ gruhalakshmiಗೂ ಕೂಡ ಉಪಯೋಗಿಸ್ಕೊತಾ ಇದ್ದಾರೆ. ಅದರ ಜೊತೆಯಲ್ಲಿ ಯುವ ನಿಧಿ ಹಣಕ್ಕೂ ಕೂಡ ಉಪಯೋಗಿಸ್ಕೊತಾ ಇದ್ದಾರೆ. ಎಲ್ಲ ಗ್ಯಾರಂಟಿಗಳಿಗೂ ಸಹ ಈ ಒಂದು ಹಣವನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಇದರಿಂದ ನಿಮಗೆ ಸದ್ಯದಲ್ಲೇ ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೂ ಕೂಡ ಬಹಳ ಮುಖ್ಯ. ಈ ಈ ಬೇರೆ ಬೇರೆ ನಿಗಮದ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗ ಮಾಡ್ತಕ್ಕಂಥದ್ದು ಸರಿನಾ ತಪ್ಪಾ? ನೀವು ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಾವೇನೇ ಇದ್ದರೂ ನೈ ನೈಜವಾದ ನಿಖರವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದರೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಎಲ್ರಿಗೂ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.